ಕಳೆದ ಮೂರ್ನಾಲ್ಕು ದಿನಗಳಿಂದ ಮನೆಯೊಂದರ ತೋಟದ ಬಳಿ ಓಡಾಡುತ್ತಿತ್ತು ಬೃಹತ್ ಕಾಳಿಂಗ ಸರ್ಪ. ಹೀಗಾಗಿ ತೋಟದ ಮಾಲೀಕರು ಮತ್ತು ಸ್ಥಳೀಯರು ಆತಂಕಗೊಂಡಿದ್ರು.
ಅಂಕೋಲಾ ತಾಲೂಕಿನ ಡೊಂಗ್ರಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಕನಕನಹಳ್ಳಿಯ ಮನೆಯೊಂದರ ತೋಟದ ಬಳಿ ಕಾಣಿಸಿಕೊಂಡು ಆತಂಕ ಮೂಡಿಸಿದ್ದ ಸುಮಾರು 12 ಅಡಿಗೂ ಹೆಚ್ಚು ಉದ್ದದ ಬೃಹತ್ ಗಾತ್ರದ ಕಾಳಿಂಗ ಸರ್ಪವನ್ನ ಸೆರೆ ಹಿಡಿಯುವ ಮೂಲಕ ಯಲ್ಲಾಪುರ ಅರಬೈಲ್ನ ಉರಗ ಸಂರಕ್ಷಕ ಸೂರಜ್ ಶೆಟ್ಟಿ ಸ್ಥಳೀಯರ ಆತಂಕವನ್ನ ದೂರ ಮಾಡಿದ್ದಾರೆ. ಕಳೆದ ಮೂರ್ನಾಲ್ಕು ದಿನಗಳ ಹಿಂದೆ ಕನಕನಹಳ್ಳಿ ಕಲ್ಲೇಶ್ವರ ಸುತ್ತಮುತ್ತಲಿನ ಪ್ರದೇಶದಲ್ಲಿ ಓಡಾಡುತ್ತಿದ್ದ ಬೃಹತ್ ಗಾತ್ರದ ಕಾಳಿಂಗ ಸರ್ಪ ಸ್ಥಳೀಯರಲ್ಲಿ ಆತಂಕವನ್ನ ಉಂಟು ಮಾಡಿತ್ತು. ಈ ಬಗ್ಗೆ ಸ್ಥಳೀಯರು ಅರಣ್ಯ ಇಲಾಖೆಗೆ ಮಾಹಿತಿ ತಿಳಿಸಿದ್ದು, ಕಾಳಿಂಗನ ಸೆರೆಗೆ ಹತ್ತಿರದ ಯಲ್ಲಾಪುರ ಅರಬೈಲ್ನ ಉರಗ ಸಂರಕ್ಷಕ ಸೂರಜ್ ಶೆಟ್ಟಿಯವರ ಸಹಕಾರ ಕೋರಲಾಗಿತ್ತು. ಸ್ಥಳಕ್ಕೆ ಬಂದ ಸೂರಜ್ ಶೆಟ್ಟಿ ಕಾಳಿಂಗದ ರಕ್ಷಣಾ ಕಾರ್ಯಕ್ಕೆ ಮುಂದಾಗಿ ಯಶಸ್ವಿ ಕಾರ್ಯಾಚರಣೆ ನಡೆಸಿ ಸ್ಥಳೀಯರ ಆತಂಕ ದೂರ ಮಾಡಿದ್ದಾರೆ. ಈ ವೇಳೆ ಮಾತನಾಡಿದ ಅವರು, ಬೇಸಿಗೆ ತಾಪಮಾನ ಬದಲಾವಣೆ ಮತ್ತಿತರ ಕಾರಣಗಳಿಂದ ಹಾವುಗಳು, ಕಾಳಿಂಗ ಸರ್ಪಗಳು ಓಡಾಡುತ್ತಿರುತ್ತವೆ. ಸಾರ್ವಜನಿಕರು ಅನಗತ್ಯ ಆತಂಕಗೊಂಡು ಅದನ್ನ ಸಾಯಿಸಲು ಯತ್ನಿಸದೆ ಅರಣ್ಯ ಇಲಾಖೆಗೆ ಮಾಹಿತಿ ನೀಡಿ ನಮ್ಮಂತ ಉರಗ ರಕ್ಷಣಾ ತಂಡದವರನ್ನ ಕರೆಯಿಸಿ ಅವುಗಳು ಬದುಕಲು ಅವಕಾಶ ಮಾಡಿಕೊಡಬೇಕು ಎಂದರು.
ಈಗ ಬೇಸಿಗೆ ಟೈಮಲ್ಲಿ ಕಾಳಿಂಗ ಸರ್ಪ ಬಂದ್ಬಿಟ್ಟು ಯಾವುದೇ ನಾಗರವಾಗಲಿ ಕಾಳಿಂಗ ಸರ್ಪ ಹಾವೆಲ್ಲ ಈಗ ಹೀಟಿಗೆ ಬಂದೇ ಬರುತ್ತೆ. ಈಗ ಸೆಕೆ ಅಲ್ವಾ ಈಗ ಆ ಲೆಕ್ಕದಲ್ಲಿ ಈಗ ಅದು ನೀರನ್ನ ಇದು ಮಾಡ್ಕೊಂಡು ಹುಡುಕ್ತಾ ಬರುತ್ತೆ. ಈಗ ನಮ್ಮ ಬೇಸಿಗೆ ನಮ್ಮ ಇದರಲ್ಲಿ ಬೆಟ್ಟದಲ್ಲಿ ನೋಡಿ ಈಗ ಎಷ್ಟು ಹೀಟ್ ಆಗ್ತಿದೆ, ಮರ ಗಿರ ಇದಾಗ್ತಿದೆ, ಸಾಯ್ತಾ ಇದೆ. ಆ ಥರ ಹೀಟ್ ಇದಕ್ಕೆ ನಮ್ಮ ಊರಲ್ಲಿ ಬಂದ್ಬಿಟ್ಟು ಇದು ಮಾಡ್ತಿದೆ. ಅದಕ್ಕಾಗಿ ಅದನ್ನು ಬಂದ್ರೆ ಯಾರು ನೀವು ಹೊಡೆಯಕ್ಕೆ ಹೋಗ್ಬೇಡಿ, ಏನು ಮಾಡಬೇಡಿ. ಈ ರೆಸ್ಕ್ಯೂ ಅಂತ ತಗೊಂಡ್ಬಿಟ್ಟು ನಾನಿದ್ದೀನಿ, ಇಲ್ಲ ಯಲ್ಲಾಪುರದಲ್ಲಿ ಸ್ನೇಕ್ ಅಕ್ಬರ್ ಇದ್ದಾರೆ, ಇಲ್ಲ ಮಂಜಿ ಇದರಲ್ಲಿ ನಮ್ಮ ಯಾವ ಥರ ಗೊತ್ತದು ಅಟ್ಟಿಕೆರೆಯಲ್ಲಿ ಒಬ್ರು ಇದ್ದಾರೆ, ಅವರಿಗೆಲ್ಲ ಇದು ಮಾಡಿ ರೆಸ್ಕ್ಯೂ ಮಾಡಿಸಿ ಕರೆಸಿ.
ವರ್ಷ.
ಆಮೇಲೆ ನಮ್ಮ ಇದರಲ್ಲೂ ಇದ್ದಾರೆ, ಮಾಸ್ತಿಕಟ್ಟೆಯಲ್ಲೂ ಇದ್ದಾರೆ. ಅವ್ರು ಯಾರು ಸಿಗತ್ತೆ ಅವರನ್ನು ಕರೆಸ್ಬಿಟ್ಟು ರೆಸ್ಕ್ಯೂ ಮಾಡಿ ಹಾವನ್ನ. ಅದು ಯಾರನ್ನು ಹೊಡಿಲಿಕ್ಕಂತ ಹೋಗ್ಬೇಡಿ, ಅದು ಒಂದು ಜೀವಿನೇ, ಅಂದ್ರೆ ಅದ್ರ ಜಾಗದಲ್ಲಿ ಅದು ಓಡಾಡ್ತಿದೆ ಈಗ. ಅದಕ್ಕೆ ನಾವೇನ್ ಮಾಡೋಕ್ಕಾಗಲ್ಲ ಈಗ ಜಂಗಲಲ್ಲಿ ಓಡಾಡ್ತಿದ್ದಕ್ಕೆ. ಅದಕ್ಕಾಗಿ ಏನೇ ಮಾಡಿದ್ರು ಈಗ ಬಂತೆ ಅಂದ್ರೆ ನಮ್ಗೆ ರೆಸ್ಕ್ಯೂ ಮಾಡೋಕ್ಕೆ ಡಿಪಾರ್ಟ್ಮೆಂಟಿಗೆ ಒಂದು ತಿಳಿಸಿ, ಯಾರಾದ್ರೂ ಬಂದು ಹಿಡ್ಕೊಂಡು ರೆಸ್ಕ್ಯೂ ಮಾಡಿ ಬಿಡ್ತಾರೆ ಅದಕ್ಕೆ. ಓಕೆ.
ಸ್ಥಳೀಯ ಅರಣ್ಯ ರಕ್ಷಕ ಗೋಪಾಲಕೃಷ್ಣ ನಾಯಕ್, ಪ್ರಮುಖರಾದ ಸತೀಶ್ ಭಟ್, ಬೊಮ್ಮಯ್ಯ ನಾಯ್ಕ್, ಪ್ರಕಾಶ್ ನಾಯ್ಕ್, ರಘುನಾಥ್ ನಾಯ್ಕ್ ಹಾಗೂ ಸ್ಥಳೀಯರು ಸಹಕರಿಸಿದರು. ನಂತರ ಕಾಳಿಂಗ ಸರ್ಪವನ್ನ ಸಾಗಿಸಿ ಸುರಕ್ಷಿತ ಅರಣ್ಯ ಪ್ರದೇಶದಲ್ಲಿ ಬಿಟ್ಟು ಬರಲಾಯಿತು. Vismaya news, Vilas Nayak, Ankola.